ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ ಈ ಶಿವಲಿಂಗ, ಒಬ್ಬ ನಾಗಸಾಧು ಮಹಾಕುಂಭಮೇಳದಲ್ಲಿರ್ತಕ್ಕಂಥ ಒಬ್ಬ ನಾಗಸಾಧು ಹೇಳ್ತಾರೆ. ಅದನ್ನ ನೋಡಿದ ತಕ್ಷಣ ನಾವು ಇಲ್ಲಿಗೆ ಬಂದಿದ್ದೀವಿ. ಶಿವನ್ನ ನೋಡದೆ ಎಷ್ಟು ಖುಷಿ ಆಗ್ತಾ ಇದೆ. ಶಿವ ಪರಮಾತ್ಮನನ್ನು ಕಂಡಷ್ಟೇ ಖುಷಿ ಆಗ್ತಾ ಇದೆ. ಒಂಥರ ರೋಮ ಎಲ್ಲ ಅದು ಹೇಳಕ್ ಆಗ್ತಾ ಇಲ್ಲ.
ಹೇಳಕ್ಕಾಗ್ತಿಲ್ಲ, ಇಲ್ಲಿಗೆ ಬಂದ್ರೆ ಅದು ಗೊತ್ತಾಗುತ್ತೆ.
ನಿಜವಾಗ ಇಲ್ಲಿ ಬಂದ್ರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಅವ್ರು ಹೇಳ್ತಾರೆ, ಉಜ್ಜಯಿನಿ ಮಹಾಕಾಳೇಶ್ವರನ ನೋಡಿದ್ರೆ ಬೇರೆ ಅಲ್ಲ, ಈ ಶಿವನನ್ನು ನೋಡಿದ್ರೆ ಬೇರೆ ಅಲ್ಲ ಅಂತ ಆ ನಾಗಸಾಧುನೇ ಹೇಳ್ತಾ ಇದ್ದಾರೆ. ಮತ್ತೆ ಅವರು ಪ್ರತ್ಯಕ್ಷವಾಗಿ ಶಿವನನ್ನೇ ಇಲ್ಲಿ ಕಂಡಿದ್ರಂತೆ. ಆತ ಅದೇ ಜಾಗ ಇದು. ನಿಜವಾಗ್ಲೂ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ನೋಡಿದ ತಕ್ಷಣ, ಅಷ್ಟು ವೈಬ್ರೇಷನ್ ಇದೆ ಇಲ್ಲಿ.
ಎಲ್ಲ
ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳ್ತಾರೆ, ಚೇಳರ ಕಾಲದಲ್ಲಿ ಕಟ್ಟಂತ ಒಂದು ದೇವಸ್ಥಾನ ಇದು, ತುಂಬಾ ಸತ್ಯ ಇದೆ. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಮ್ಯಾನೇಜ್ಮೆಂಟ್ ಅನ್ನೋದ್ಕಿಂತ ಇಲ್ಲಿ ನೋಡ್ಕೊಂಡಿಲ್ಲ ಯಾರು ಸರಿಯಾಗಿ.
ಮ್ಯಾನೇಜ್ಮೆಂಟ್
ಬಟ್ ಅವತ್ತಲ್ಲಿ ಹೆಂಗಿತ್ತು ಇವತ್ತಿಗೂ ಕೂಡ ಹಂಗೆ ಇದೆ, ಶಾಸನ ಕೂಡ ಇದೆ. ನಿಮ್ಗೆ ದಯವಿಟ್ಟು ಇದು ಉಳಿಯಾರು ಮತ್ತೆ ಆ ಹೊಸದುರ್ಗ ಮಧ್ಯೆ ಇರ್ತಕ್ಕಂಥ ಒಂದು ಹೆಗ್ಗೆರೆ ಗ್ರಾಮದಲ್ಲಿ ಇರೋದು. ನಾವು ನಮ್ಮ ಸ್ನೇಹಿತರು ಬಂದಿದ್ವಿ ಇವತ್ತು. ನನಗೆ ಇಷ್ಟು ಬೇಗ ಈ ತರ ಸ್ಥಳ ನೋಡೋದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರ್ಲಿಲ್ಲ.
ಇವತ್ತು
ನಿಜವಾಗ್ಲೂ ನಾನಂತೂ ಶಿವನ್ನೇ ನೋಡದೆ ಎಷ್ಟು ನೋಡಿರುವಷ್ಟು ಖುಷಿ ನನಗೆ ಆಗ್ತಾ ಇದೆ. ಬ್ರೋ, ನಿಮ್ಗೆ
ನನಗಂತೂ ಸಾಕ್ಷಾತ್ ಶಿವನ್ನೇ ನೋಡ್ದಂಗಾಯ್ತು. ನಮ್ ಜನ್ಮ ಸಾರ್ಥಕ ಆಯ್ತು.
ಸಾರ್ಥಕವಾಯ್ತು ಬಿಡುಗರು.
ಕುಂಭಮೇಳಕ್ಕೆ ಹೋದ್ರೆ ಎಷ್ಟು ನಮ್ಗೆ ತೃಪ್ತಿ ಆಗ್ತಿತ್ತು, ಅದಕ್ಕಿಂತ ತೃಪ್ತಿ ಇವತ್ತಾಗೈತೆ.
ನಿಜವಾಗ್ಲೂ ಗಂಗೆ ಬಗ್ಗೆ ಇನ್ನೊಂದು ಮಾತಾಡೋಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಗಂಗೆ ಎಲ್ಲಿದ್ರೂ ಕೂಡ ಪರಿಶುದ್ಧಳು. ಆದರೆ ನಾವು ಶಿವನನ್ನೇ ಕಂಡಿದ್ದೀವಿ ಅಂತ ನಾವು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನೀವು ಕೂಡ ನೋಡಬೇಕು ಅಂದರೆ ಹೆಗ್ಗೆರೆ ಉಳಿಯ ಭಾರಿ ದೂರ ಇಲ್ಲ
ಭಾರಿ ದೂರ ಇಲ್ಲ, ಉಳಿಯಾರಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ ಅನ್ಸುತ್ತೆ ಅಷ್ಟೇನೆ. ಎಲ್ಲೋ ಹೋಗಿ ದೇವ್ರ ಹತ್ರ ಬೇಡ್ಕೊಂತೀರಾ, ಇಲ್ಲಿಗೆ ಬನ್ನಿ, ಸಾಕ್ಷಾತ್ ಶಿವನ್ನೇ ಕಂಡಿದ್ದಾರೆ ಅವ್ರ ಸಾಧುಗಳು. ನಾವು ಒಂದ್ಸತಿ ಹತ್ರದಲ್ಲಿ ನೋಡೋಣ, ಒಂದ್ಸತಿ ಬಂದು ನೀವು ಆಶೀರ್ವಾದ ತಗೊಂಡೋಗಿ. ಓಂ ನಮಃ ಶಿವಾಯ.
ನೋಡಿ. ಒಂದ್ಸಲ ನಾನು ಬ್ಯಾಕ್ ಕ್ಯಾಮ್ರಾದೆಲ್ಲ ತೋರಿಸ್ತೀನಿ ನೋಡಿ. ಗಣಪತಿನೂ ಕೂಡ ಇದೆ ಅಲ್ಲಿ, ಗಣಪತಿನೂ ಇದೆ ನೋಡಿ ಸ್ನೇಹಿತರೆ. ಏನು ಬೇಕು ಹೇಳಿ? ಬಾಬಾ ಬಾಬಾ
ಆ ಕೈಲಾಸಕ್ಕೆ ಹೋಗಿ ಶಿವನ್ ದರ್ಶನ ಮಾಡ್ದಂಗೆ ಆಯ್ತು.
ಕೈಲ ನಿಜ
ಅಷ್ಟು ಮನಸ್ಸಿಗೆ ತಾಳ್ಮೆ,
ಒಳಗಡೆ ಹೋಗಿಲ್ಲ ನಾವು. ಒಳಗಡೆ ಹೋಗೋದಕ್ಕೆ ಭಯ ಅನ್ನೋದಕ್ಕಿಂತ ನಮಗೆ ಒಳಗಡೆ ಹೋಗಿಲ್ಲ ಬಪ್ಪ.
ಒಳಗಡೆ
ಯಪ್ಪ, ನಾನು ಜೀವನದಲ್ಲೂ ಕೂಡ ಈ ಥರ ಶಿವಲಿಂಗನ ನೋಡಿಲ್ಲ, ಅಷ್ಟು ಅದ್ಭುತವಾಗಿದೆ ಗುರು.
ಅದ್ ನೋಡ್ತಾ ಇದ್ರೆ ಆ ಪರಮಾತ್ಮನೇ ನಮ್ಮ ಕುಂತಿದ್ದಾರೆ ಅನ್ಸ್ತಿತ್ತು, ಅಷ್ಟೊಂದು ಖುಷಿ ಆಗುತ್ತೆ.
ಪರಮಾತ್ಮ ನಾವು ದೇವ್ರ ಜೊತೆ ಇದೀವಿ ಅಂತ ಅನ್ನಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ,
ಮತ್ತೆ ಇದು ಒಳಗಡೆ ಬಂದ್ರೆ ಹೊರಗಡೆ ಅಷ್ಟೊಂದು ಬಿಸಿಲು ಹೊಡಿತಿದೆ, ಒಳಗಡೆ ಬಂದ್ರೆ ಎಷ್ಟು ತಣ್ಣಗಿದೆ ಅಂದ್ರೆ ಒಳಗಡೆ ಬಂದು ನೋಡಿ, ನೀವೆಲ್ಲ ನೋಡ್ಬೇಕು.
ತಣ್ಣಗಿದೆ.
10 ಕಿಲೋಮೀಟರ್ ನಿಮ್ಗೇನು 500 ಕಿಲೋಮೀಟರ್ ಅಲ್ಲ, ಒಳಗಡೆ ಬಂದು ನೋಡ್ರಿ.